So ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಓಕೆ, ನೀನೇ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, ಫಸ್ಟ್ ಆಫ್ ಆಲ್ ನಿಫ್ಟಿ ಒಳಗಡೆ ಇನ್ ಕೇಸ್ ಏನಾದ್ರೂ ಈ ಲೈನ್ ಒಳಗಡೆ ಇದ್ರೆ ಮಾರ್ಕೆಟ್ ಆಲ್ಮೋಸ್ಟ್ ನಮಗೆ ಸೈಡ್ ವೇ ಬಿಹೇವ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅದು ಅದೇ ರೀತಿ ಆಗಿದೆ. ಆಲ್ ಟೈಮ್ ಹೈ ಸಮೀಪ ಮಾರ್ಕೆಟ್ ಏನ್ ಮಾಡ್ದ, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ದ, ಆಮೇಲೆ ಸ್ವಲ್ಪ ಕೆಳಗಡೆ ಬಂದ, ಸೈಡ್ ವೇ ಹೋದ. ನಿಮಗೆ ನಾನು ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೇನಪ್ಪಾ ಅಂದ್ರೆ, yes market twenty two thousand five twenty five ಆಸ್ಪಾಸ್ ಏನಾದ್ರು ಬ್ರೇಕ್ ಆಗಿ ಹೈಯರ್ ಲೋ ಮಾಡ್ತಿದ್ದಾನೆ, then only we can think about trendy move. Otherwise ನಿಮಗೆ ಸೈಡ್ ವೇಸ್ ಟು ನೆಗೆಟಿವ್ ಅಂತ ಕಾಣಬಹುದು ಅಂತ ವಿಚಾರ ಮಾಡಿದ್ವಿ. And market proved that same. Okay, so market ನಲ್ಲಿ ಆಪ್ಷನ್ ಸೆಲ್ಲಿಂಗ್ ಮಾಡಿ ಸ್ಟ್ರಾಡಲ್ ಸ್ಟ್ರಾಂಗಲ್ ಇಂದ ಮಾಡಿ ದುಡ್ಡು ಮಾಡ್ಕೊಂಡಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. And what about bank Nifty? Bank Nifty ಕೂಡ ಅದೇ ರೀತಿ ಆಗಿದೆ. See here forty seven four hundred break ಆಗೋ ಬಗ್ಗೆ ಮಾತಾಡಿದ್ವಿ. ಎಸ್, ಬಟ್ ನಿಮ್ಗೆ ಎಲ್ಲಾದ್ರೂ ಹೈಯರ್ ಲೋ ಸ್ಯಾಟಿಸ್ಫ್ಯಾಕ್ಟರಿ ಆಗಿ ಸಿಕ್ಕ ಅಂತ ನೋಡ್ಕೊಳ್ಳಿ. ಹೈಯರ್ ಲೋ ಅಂದ್ರೆ ನೋಡ್ಕೊಂಡ್ರೆ ಮಾರ್ಕೆಟ್ ಬ್ರೇಕ್ ಆಗುತ್ತೆ, ಈ ರೀತಿ ಸ್ಟ್ರಕ್ಚರ್ ಅಲ್ಲಿ ಮೇಲ್ಗಡೆ ಹೋಗ್ತಾನೆ ಟ್ರೆಂಡ್ ಇವೆ. ಇದು ಆಗಿಲ್ಲ, ಮಾರ್ಕೆಟ್ ಕೂಡ ಒಂದೇ ರೇಂಜ್ ಅಲ್ಲಿ ಉಳ್ಕೊಂಡಿದ್ದಾನೆ. Even to the Fin Nifty the same thing is happen. Okay, ನಾವು ನಾಳೆ ಏನ್ ಮಾಡೋಣ, ಯಾವ ರೀತಿ ಟ್ರೇಡ್ ಮಾಡೋಣ ಅನ್ನೋದ್ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಫಸ್ಟ್ ಆಫ್ ಆಲ್ ನಾನು ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೀನಿ and watch the market what actually happening here. Okay, market ಏನ್ ಮಾಡಿದೆ ಬಂದು ಈಗ twenty two thousand four six two ಆಸ್ಪಾಸ್ ಕ್ಲೋಸ್ ಆಗಿದೆ. But all time high touch ಮಾಡ್ಲಿಕ್ಕೆ ಫೈಟ್ ಆಗ್ತಾ ಇದ್ದಾನೆ, ಅಂದ್ರೆ ಮೇಲ್ಗಡೆ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾನೆ, ಪ್ರಾಬ್ಲಮ್ ಆಗ್ತದೆ, ಅರ್ಥ ಆಗ್ತದೆ. ಮೂವಿಂಗ್ ಎವರೇಜ್ ಏನಾದ್ರೂ ನಿಮಗೆ ಸಮೀಪ ಸಿಗುತ್ತಾ? Okay, nothing at all. Okay, fine, don't worry. So ನಾನು ಇವಾಗ ಒನ್ ಅವರ್ ಬಂದ್ಬಿಟ್ರೆ ಏನ್ ಗೊತ್ತಾಗ್ತದೆ ಅಂದ್ರೆ, usually see here twenty two thousand four seventy five close ಕೊಡ್ತಿದ್ದಾನೆ, but you can see this one. ಈಗ ಮೊದಲಿರೋ ಆಲ್ ಟೈಮ್ ಹೈ ಎಲ್ಲಿದೆ, ಇಲ್ಲಿದೆ ನೋಡ್ಕೊಟ್ರೆ. Okay, twenty two thousand five thirty ಆಸ್ಪಾಸ್ ಇದೆ. ಈಗ ಕೂಡ ಮಾರ್ಕೆಟ್ ಅಲ್ಲೇ ಫೈಟ್ ಆಗ್ತಾ ಇದೆ. ನಮಗೊಂದು ಬೆಸ್ಟ್ ವೇ ಆಫ್ ಟ್ರೇಡಿಂಗ್ ಅಂದ್ರೆ ಮಾರ್ಕೆಟ್ ಮೊಮೆಂಟಮ್ ಆಗಬಹುದು ಅನ್ನುವ ಸೆಟಪ್ ಅಂದ್ರೆ in case this one higher low ಆದ್ರೆ ನಮ್ಗೊಂದು ಟ್ರೆಂಡಿ ಟ್ರೇಡ್ ಸಿಗೋ ಚಾನ್ಸ್ ಇದೆ. ಸರ್ ಮಾರ್ಕೆಟ್ ಎಷ್ಟು ದೂರ ಹೋಗ್ಬೋದು ಸರ್, ನೀವು ಆಲ್ ಟೈಮ್ ಹೈ ಇದ್ದಾನೆ, ಟಾರ್ಗೆಟ್ ಯಾವ ರೀತಿ ಕಂಡುಹಿಡಿಯೋದು ಅಂದ್ರೆ simple sir, you can go for trend base extension ಇದೆ. ನೀವೇನ್ ಮಾಡ್ತೀರಿ, ಈಗ ಟರ್ನಿಂಗ್ ಪಾಯಿಂಟ್ಸ್ ಎಲ್ಲೆಲ್ಲಿದೆ ನಿಮಗೆ? Okay, turning points number one, this one and this one is turning point. Okay, market ಎಲ್ಲೆಲ್ಲಿ ಟರ್ನಿಂಗ್ ಪಾಯಿಂಟ್ ಆಗಿದೆ ಅಲ್ಲಿ ನೀವೇನ್ ಮಾಡ್ಬೋದು, ಇದನ್ನ ಟಚ್ ಮಾಡಿ ಯೂಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. How I can do this one ನೋಡಿ, ಇಲ್ಲಿಂದ ಟಚ್ ಮಾಡಿದೆ, ಮಾರ್ಕೆಟ್ ಇಲ್ಲಿವರೆಗೂ ಹೋಯ್ತು ಅಂಡ್ ಇನ್ನೊಂದು ಸ್ವಿಂಗ್ ಆಯ್ತು. ಸೊ ಈಗ ನಾನು ಇನ್ ಕೇಸ್ ಏನಾದ್ರು ನಾಳೆ ಮಾರ್ಕೆಟ್ ಏನಾದರೂ ಓಕೆ ಇದರ ಮೇಲೆಗಡೆ ಹೋಗ್ತಾ ಇದೆ, twenty two thousand five thirty ಮೇಲೆಗಡೆ ಹೋಗ್ತಾ ಇದೆ ಅಂದ್ರೆ ಹೈಯರ್ ಲೋ ಮಾಡ್ತಾ ಅಂದ್ರೆ ನನ್ನ ಟಾರ್ಗೆಟ್ಗಳು five sixty, six hundred, six forty and six eighty ಈ ರೀತಿ ಓಪನ್ ವಿಂಡೋ ಇದೆ. ಟಾರ್ಗೆಟ್ಸ್ಗಳನ್ನ ಈ ರೀತಿ ಸೆಟ್ ಮಾಡ್ತೀನಿ. ಫೈನಾ, done, very nice. So trend base business extension tool use ಮಾಡ್ಲಿಕ್ಕೆ ಬರುತ್ತೆ, ಫೈನ್. ಸೊ ಮಾಡ್ಲಿಕ್ಕೆ ಬರಲ್ಲ ಅಂದ್ರೆ ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಇಲ್ಲ sir, I will be creating separate video for this one. Okay, next in case ನೋಡಿ ಸರ್, ಮಾರ್ಕೆಟ್ ನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ಸ್ಗಳು ಇನ್ನೊಂದು ತೋರಿಸ್ತೀನಿ ನಿಮಗೆ, number one and number two.
ಮಾರ್ಕೆಟ್ ಇಲ್ಲಿಂದ ಟರ್ನ್ ಆಗಿದೆ, ಮೇಲ್ಗಡೆ ಹೋಗಿದೆ, ಗ್ಯಾಪ್ ಅಪ್ ಆಗಿದೆ, ಇಲ್ಲಿಂದ ಟರ್ನ್ ಆಗಿ ಸೈಡ್ ವೇಸ್ ಟೈಮ್ ಪಾಸ್ ಮಾಡ್ತಿದ್ದಾನೆ. ಇದಕ್ಕೆ ನಾನು ಏನ್ ಮಾಡ್ತೀನಿ, ಫಿಬೋನಸಿ ಯೂಸ್ ಮಾಡ್ತೀನಿ. ಅದಕ್ಕೆ normal Fibonacci number one and two here. Market ಏನಾದರೂ ನಿಮಗೆ ಓಕೆ ಇನ್ ಕೇಸ್ ಏನಾದ್ರು ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಇದೆ ನೋಡ್ಕೊಳ್ರಿ, ಯಾವ್ದು sixty one point eight twenty two thousand three fifty level ಆಸ್ಪಾಸನು ಬರ್ತಾನೆ. ಇದನ್ನ ಬ್ರೇಕ್ ಮಾಡಿಬಿಟ್ಟು ನಿಮಗೆ ಕೆಳಗಡೆ ಹೋಗ್ತಾ ಅಂದ್ರೆ then we can think that market ನಿಮಗೆ ನೆಕ್ಸ್ಟ್ ಟಾರ್ಗೆಟ್ ಅದು twenty two thousand two eighty ವರೆಗೂ ಕೊಡಬಹುದು ಅನ್ನೋ ಚಾನ್ಸ್ ಇದೆ. ಫೈನ್. ಇಲ್ಲ ಮಾರ್ಕೆಟ್ ನಿಮಗೆ twenty thirty eight point two ಅಥವಾ ಫಿಫ್ಟಿ ಪರ್ಸೆಂಟ್ ಇಲ್ಲಿಂದ ನಾವು ಮಾರ್ಕೆಟ್ ಏನಾಗ್ಬೋದು, ಟರ್ನ್ ಆಗಬಹುದು ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಬರ್ತಾ ಇದ್ರೆ. Okay, these all the levels are very important market ನಿಮಗೆ ವಾಪಸ್ ಮೇಲ್ಗಡೆ ಕರ್ಕೊಂಡು ಹೋಗ್ಲಿಕ್ಕೆ. ಫೈನ್. ಇಲ್ಲ ನಾಳೆ market twenty three point six ಆಸ್ಪಾಸ್ನ trade ಮಾಡ್ತಾ ಇದೆ ಅಂದ್ರೆ ನೋ ಪ್ರಾಬ್ಲಮ್ ಸರ್, ಇದೇ ಕಾನ್ಸಲ್ಟೇಷನ್ ಝೋನ್ ಒಳಗೆ ಆಗ್ತಾ ಆಗ್ತಾ ನಾಳೆ ಕೂಡ ಒಂದ್ ದಿವಸ ನಿಮಗೆ ಏನಾಗ್ಬೋದು, ಸೈಡ್ ವೇ ಹೋಗಿ ನೆಕ್ಸ್ಟ್ ಥರ್ಡ್ ಡೇ ಅಥವಾ ಫೋರ್ ಡೇ ಮಾರ್ಕೆಟ್ ಬ್ರೇಕ್ಔಟ್ ಆಗ್ಬೋದು. ಯೂಶುವಲಿ ಏನಾಗುತ್ತೆ ಅಂದ್ರೆ ಮಾರ್ಕೆಟ್ ನಲ್ಲಿ ನಿಮ್ಗೇನು ಗೊತ್ತಾಗುತ್ತೆ, ರ್ಯಾಲಿ ಬೇಸ್ ರ್ಯಾಲಿ. ರ್ಯಾಲಿ ಅಂದ್ರೆ ಏನು, ಮಾರ್ಕೆಟ್ ಈ ರೀತಿ ಹೋಗಿದ್ದಾನೆ, ಈಗ ಬೇಸ್ ಕ್ರಿಯೇಟ್ ಮಾಡ್ಕೋತಾನೆ, ರ್ಯಾಲಿ ಮಾಡ್ತಾನೆ, ಬೇಸ್ ಕ್ರಿಯೇಟ್ ಮಾಡ್ಕೋತಾನೆ, ರ್ಯಾಲಿ ಬೇಸ್, ಈ ರೀತಿ ಮಾರ್ಕೆಟ್ ಹೋಗ್ತದೆ. ಓಕೆ, ಕೆಳಗಡೆ ಬರುವಾಗ ಹೆಂಗ್ ಬರ್ತಾನೆ ಸರ್, ಇದೇ ರೀತಿ ಬರ್ತಾನೆ, ಡೌನ್ ಅಂಡ್ ಬೇಸ್, ಸ್ವಲ್ಪ ಟೈಮ್ ಪಾಸ್ ಮಾಡ್ತಾನೆ, ಬೇಸ್ ಡೌನ್. ಓಕೆ, ಈ ರೀತಿ ಮಾರ್ಕೆಟ್ ಹೋಗ್ತಾನೆ. ಸೊ ರೈಟ್ ನಾವು ಮಾರ್ಕೆಟ್ ಕೂಡ ಅದನ್ನೇ ಬಿಹೇವ್ ಮಾಡ್ತಿದ್ದಾನೆ. ಸೊ ಪೇಷನ್ಸ್ಲಿ ವೇಟ್ ಮಾಡಿ ಸರ್. ಅದಕ್ಕೋಸ್ಕರ ನಿಮ್ಗೆ ಅರ್ಲಿನ ಹೇಳಿದ್ದೆ ಟ್ವೆಂಟಿ ಟು ಟೂ ಹಂಡ್ರೆಡ್, ನಿಮಗೆ ಮೊನ್ನೆ ಕೂಡ ಹೇಳಿದ್ದೆ twenty two two hundred market break ಆದ್ರೆ ನಿಮಗೆ ಒಂದು ಟ್ರೆಂಡಿ ಮೂಮೆಂಟ್ ಸಿಗ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇದು ಕೂಡ ಆಯ್ತು, ತ್ರೀ ಹಂಡ್ರೆಡ್ ಪಾಯಿಂಟ್ಸ್ ಮಾರ್ಕೆಟ್ ಹೋಯ್ತು. ಸೊ ಈಗ ಕೂಡ ನಿಮಗೆ ಅದೇ ರೀತಿ ಪೇಷನ್ಸ್ ಬೇಕಾಗಿದೆ. ಮಾರ್ಕೆಟ್ ಬ್ರೇಕ್ ಆದ ಹೈಯರ್ ಲೋ ಆದ್ರೆ then we can say yes sir, yes sir. Okay, ಇಲ್ಲ ಇದನ್ನ ಬ್ರೇಕ್ ಆಗಿದ್ದಾನೆ, ಟ್ವೆಂಟಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ನೇ ಬ್ರೇಕ್ ಆಗಿದ್ದಾನೆ, ಮಾರ್ಕೆಟ್ ಏನಾಗ್ಬೋದು ಸೈಡ್ ವೇಸ್ ಟು ನೆಗೆಟಿವ್ ಅಂತ ಹೇಳ್ತಾ ಇದ್ದೀನಿ. In case twenty two three fifty as per Fibonacci level sixty one point eight break ಆದ್ರೆ then we can think about twenty two thousand two eighty. Okay, ಅದು ಕೂಡ ಸ್ಮಾಲ್ ಟ್ರೇಡ್ ಆಗುತ್ತೆ. ಸೊ ಬೆಟರ್ ರೈಟ್ ನಾವು ಏನ್ ಮಾಡಬಹುದು, ಮಾರ್ಕೆಟ್ ಇಲ್ಲಿ ಒಳಗಡೆ ಟ್ರೇಡ್ ಆಗ್ತಾ ಇದ್ರೆ strangle is a best option. ಯಾಕೆ twenty two thousand six hundred call sell ಮಾಡ್ತೀರಿ, twenty thousand two hundred put sell ಮಾಡ್ತೀರಿ, that is a best option for you to trade here. So trade ಮಾಡ್ಲಿಕ್ಕೆ ಈಗ ಅವಕಾಶಗಳು ಇದೆ ಅಂತ ಅಂದ್ರೆ ಆಪ್ಷನ್ ಬೈಯಿಂಗ್ನ ಅವಕಾಶಗಳು ಇದೆ ಅಂತ ಇಲ್ಲ. ಸೊ ಆಪ್ಷನ್ ಸೆಲ್ಲಿಂಗ್ ಅವಕಾಶಗಳಿದ್ರೆ ಆಪ್ಷನ್ ಸೆಲ್ಲಿಂಗ್ ಮಾಡಿ ನೀವು ದುಡ್ಡು ಮಾಡ್ತೀರಿ. ಓಕೆ, ಕೆಲವೊಮ್ಮೆ ಗ್ಯಾಪ್ ಅಪ್ ಓಪನ್ ಆಗ್ತಾನೆ, then it is easy way, higher low ಆದ್ರೆ ಟ್ರೇಡ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಇಲ್ಲ ಗ್ಯಾಪ್ ಡೌನ್ ಆದ್ರೆ sir exactly twenty two thousand two hundred ಹಿಂಗೆ ಓಪನ್ ಆಗಿದ್ದಾನೆ. ಸೊ ಇಲ್ಲ ಏನಾಗಿದೆ, ಅರ್ಲಿಯರ್ ನಮಗೆ ಸಪೋರ್ಟ್ ಇದೆಪ್ಪ. ಓಕೆ, ನಾನೇನ್ ಮಾಡ್ತೀನಿ, ಇಲ್ಲಿ ಬಂದ್ರೆ ಎಕ್ಸಿಕ್ಯೂಷನ್ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. ಏನು ಬೈಯಿಂಗ್ ಅಪಾರ್ಚುನಿಟಿ ಟ್ರೈ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ವೈ ಅರ್ಲಿಯರ್ ಲೆವೆಲ್ಗಳನ್ನ ಮಾರ್ಕೆಟ್ ಕಿತ್ಕೊಂಡು ಮೇಲ್ಗಡೆ ಹೋಗಿರೋದ್ರಿಂದ ಇದು ರೆಸಿಸ್ಟೆನ್ಸ್ ಟರ್ನ್ ಟು ಸಪೋರ್ಟ್ ಆಗಿರುತ್ತೆ. So let me draw that one also, twenty two thousand two hundred level. Okay, ಈ ಲೆವೆಲ್ ವೆರಿ ಇಂಪಾರ್ಟೆಂಟ್ ಇದೆ ನಮಗೆ, twenty two thousand one ninety two hundred level. ಇಲ್ಲಿ ಸಿಕ್ಕರೆ ನಿಮ್ಮ ಟ್ರೇಡ್ಗಳು ವಾಪಸ್ ಮತ್ತೆ ರೆಸ್ಯೂಮ್ ಟು ಅಪ್ಸೈಡ್ ಆಗುತ್ತೆ. ಸೊ ಹೈಯರ್ ಲೋ ಮಾಡ್ತಾ ಮಾಡ್ತಾ ಹೋದಾಗ twenty two four hundred, twenty two five hundred think ಮಾಡ್ಲಿಕ್ಕೆ ರೆಡಿ ಇದ್ದೀರಿ. Fine, gap down, okay, gap up, okay, flat ಆದ್ರೆ ನೀವು ಆಲ್ಮೋಸ್ಟ್ ನೀವು ಆಪ್ಷನ್ ಸೆಲ್ಲಿಂಗ್ ಕೈ ಹಾಕ್ತೀರಿ ಅಂತ ತಿಳ್ಕೊತೀರಿ. ಓಕೆ, ನಿಮಗೆ ಈ ವಾರ ಈ ಗುರುವಾರವರೆಗೂ ಮಾರ್ಕೆಟ್ ಏನಾದ್ರು ಸೈಡ್ ಹೋಗ್ಬೋದು ನಾಲ್ಕು ತಾರೀಕುವರೆಗೂ ಅಂದ್ರೆ better you can do twenty two four hundred call put ನ ಸೆಲ್ ಮಾಡ್ತೀರಿ. ಓಕೆ, ಸ್ಟ್ರಾಡಲ್ ಆಗುತ್ತೆ, ಅದನ್ನ ಹೆಜ್ ಮಾಡ್ತೀರಿ ಬೈ ಹಂಡ್ರೆಡ್ ಪಾಯಿಂಟ್ಸ್ ಮೇಲ್ಗಡೆ ನೀವು ಕಾಲ್ ಬೈ ಮಾಡ್ತೀರಿ, ಹಂಡ್ರೆಡ್ ಪಾಯಿಂಟ್ಸ್ ಕೆಳಗಡೆ ಪುಟ್ ಬೈ ಮಾಡ್ತೀರಿ. ಈ ರೀತಿ ಆರ್ ಎನ್ ಫ್ಲಾ ಕ್ರಿಯೇಟ್ ಮಾಡ್ಕೋಬಹುದು. ರೈಟ್, ಸೂಪರ್ ಇದೆ, ಫೈನಾ. So gap up, gap down, flat, everything we have discussed here using Fibonacci trend Fibonacci extension ಕೂಡ ಯೂಸ್ ಮಾಡಿದ್ದೀವಿ. So coming back to option chain, option chain ನೋಡಿದ್ರೆ ಏನು ಗೊತ್ತಾಗುತ್ತೆ? Twenty two thousand five hundred level carries highest call O I, that is about seventy seven lakh. Okay, seventy seven lakh. So right ನಾವು ಮಾರ್ಕೆಟ್ ನಿಂತಿರೋದು ನೋಡ್ರೆ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಮೂವತ್ತು ಪಾಯಿಂಟ್ ಕೆಳಗಡೆ ನಿಂತ್ಕೊಂಡಿದೆ. So twenty two five hundred thirty ಮೇಲ್ಗಡೆ ನಿಂತ್ಕೋತಿದ್ದಾನೆ. ಆವಾಗ ನಾನು ಏನ್ ಮಾಡ್ತೀನಿ, twenty two five hundred put side ನಲ್ಲಿ ನೋಡ್ತೀನಿ, ಈ ಐವತ್ತೊಂದು ಲಕ್ಷ ಜಾಗದಲ್ಲಿ ಇನ್ನೊಂದು ಹತ್ತು ಲಕ್ಷ ಹನ್ನೆರಡು ಲಕ್ಷ ಆಡ್ ಆಗ್ತಾ ಇದೆ, ಆಗ ಪುಟ್ ನಲ್ಲಿ ಅಡಿಷನ್ ಆಗ್ತಾ ಇದೆ ಅಂತ ತಿಳ್ಕೊಂಡ್ರೆ ಏನಾಗ್ಬೋದು, market is going to go up side ಅಂತ ತಿಳ್ಕೊಂಡು ನಾವು ಫಿಬೋನಸಿ ಎಕ್ಸ್ಟೆನ್ಷನ್ ರೂಲ್ ಪ್ರಕಾರ twenty two six fifty, twenty seven hundred ಅವ್ರಿಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಓಕೆ ಇದೆ, ಫೈನ್. ಸೊ ಮೇಲ್ಗಡೆ ಹೋದ್ರೆ ಈ ರೀತಿ ಥಿಂಕ್ ಮಾಡ್ತೀರಿ. ಕೆಳಗಡೆ ಆದ್ರೆ ನೋಡ್ಕೊಳ್ರಿ ಏನೇನಾಗ್ಬಹುದು, ಟ್ವೆಂಟಿ ಟೂ ತೌಸಂಡ್ ಫೋರ್ ಫಿಫ್ಟಿಗೆ ಒಂದು ಮೂವತ್ತು ಲಕ್ಷ ಮೂವತ್ತೈದು ಲಕ್ಷ. ಸೊ ಬಿಲ್ಟಪ್ ಇಲ್ಲಿ ಪುಟ್ ನಲ್ಲಿ ಸ್ಟ್ರಾಂಗ್ ಇದೆ. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಕೆಳಗಡೆ ಬರ್ತಾನೆ ಅಂದ್ರೆ ಸೈಡ್ ವೇಸ್ ಟು ನೆಗೆಟಿವ್ ಅಂತ ಥಿಂಕ್ ಮಾಡ್ತೀರಿ. ವೈ? ಪುಟ್ ನಲ್ಲಿ ಬಿಲ್ಟಪ್ ಚೆನ್ನಾಗಿದೆ. So in case see here twenty two three hundred ಬಂದ್ರು ಕೂಡ ಐವತ್ತಾರು ಐವತ್ತೇಳು ಲಕ್ಷ ಇಲ್ಲಿ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಏನಾಗ್ತಿದೆ ಅಂದ್ರೆ ಮಾರ್ಕೆಟ್ ನಿಮ್ ಸೈಡ್ ವೇಸ್ ಟು ನೆಗೆಟಿವ್ ಆಗ್ಬೋದು ಕೆಳಗಡೆ ಬಂದ್ರೆ, ಅಂದ್ರೆ ಸ್ಮೂತ್ ಆಗಿ ಕೆಳಗಡೆ ಬರ್ಬೋದು. ಆವಾಗ ಏನ್ ಮಾಡ್ಬೋದು, ನೀವು ಪುಟ್ ಬೈ ಮಾಡ್ತೀರಿ ಅಂದ್ರೆ ಸ್ಮೂತ್ ಆಗಿ ಬರ್ತಾನೆ. ಸೊ ಆಪ್ಷನ್ ಥೀಟಾ ಡಿಕೆಯಿಂದ you will be facing problem ಈ ಒಂದು ಕೆಳಗಡೆ ಬಂದ್ರೆ. So what to do, the best option is to sell the calls. So ಈ ರೀತಿ ಥಿಂಕ್ ಮಾಡ್ತೀರಿ. Market data, O I data ನೋಡಿ. Okay, next coming to the bank Nifty. Bank Nifty ನೋಡಿದ್ರೆ ಡೇ ಕ್ಯಾಂಡಲ್ ನೋಡಿ ಏನ್ ಗೊತ್ತಾಗುತ್ತೆ, market is almost close bullish ಇದೆ, ಚೆನ್ನಾಗಿದೆ, ಏನ್ ಪ್ರಾಬ್ಲಮ್ ಇಲ್ಲ. ಸೊ ರೈಟ್ ನಾವು ಥಿಂಕ್ ಮಾಡ್ಲಿಕ್ಕೆ ಒಂದೊಂದು ಪಾಯಿಂಟ್ ತೋರಿಸ್ತೀನಿ ನಿಮಗೆ, ಒಂದು ಹಾರಿಜೆಂಟಲ್ ಲೈನ್ಸ್ಗಳನ್ನ ಹಾಕ್ತೀನಿ and let me remove this earlier links. Okay, fine. Market ಏನಾಗಿದೆ, ಇದೊಂದು ಝೋನ್ ತಿಳ್ಕೊಡ್ರಿ, ಹೌದಾ? ಇದೊಂದು ಝೋನ್, ಇದೊಂದು ಝೋನ್ ಆಗ್ತಾ ಇದೆ ತಿಳ್ಕೊಡ್ರಿ, ಚಾನಲ್ ಪ್ಯಾಟರ್ನ್ ಆಗ್ತಾ ಇದೆ. So think about this one. Market in case ಏನಾದ್ರು ಮೊಮೆಂಟ್ ಆಗ್ತಾ ಆಗ್ತಾ ಆದ್ರೆ ಫೋರ್ಟಿ ನೈನ್ ತೌಸಂಡ್ ವರೆಗೂ ಬರೋ ಚಾನ್ಸಸ್ ಇದೆ, ಹೌದಾ? ಸೊ ಆಲ್ ಟೈಮ್ ಹೈನು ಆಲ್ಮೋಸ್ಟ್ ಅಲ್ಲೇ ಇತ್ತು, ಹೌದಾ? Forty eight thousand six hundred ಚಿಲ್ಲರೆ ಏನೋ ಇದ್ದ, ಫೈನಾ. So forty nine thousand is going to be a major sub, ನಿಮಗೆ ರೆಸಿಸ್ಟೆನ್ಸ್ ಆಗ್ಬೋದು ಮತ್ತು ಅಲ್ಲಿವರೆಗೂ ಮಾರ್ಕೆಟ್ ಹೋಗ್ಬೋದು ಅಂತ ಥಿಂಕ್ ಮಾಡ್ಬೋದು ಆಸ್ ಪರ್ ಚಾನಲ್ ಪ್ಯಾಟರ್ನ್. ನೋಡಿ market one two one two one two and ನಾವು ಹಿಯರ್, ಹೌದಾ? ಈ ರೀತಿ ಥಿಂಕ್ ಮಾಡ್ಬೋದಲ್ಲ, ರೈಟ್? ಸೂಪರ್. ಅದೇ ರೀತಿ ಥಿಂಕ್ ಮಾಡಿದ್ರೆ ಇನ್ನೊಂದು ಲೆವೆಲ್ ಅಲ್ಲೂ ಕೂಡ ನೀವು ಥಿಂಕ್ ಮಾಡ್ಬೋದು. ಮೂವಿಂಗ್ ಎವರೇಜ್ ಏನಾಗಿದೆ, ಓಕೆ, ಮೂವಿಂಗ್ ಎವರೇಜ್ ಸದ್ಯಕ್ಕೆ ದೂರ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ನಾನು ರೆಸಿಸ್ಟೆನ್ಸ್ ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಯಾವ ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ರೆ ಈಸಿ ಆಗುತ್ತೆ? Let switch to one hour. Okay, one hour switch ಮಾಡಿಬಿಟ್ರೆ ನನಗೆ ಮೇಜರ್ ರೆಸಿಸ್ಟೆನ್ಸ್ ಕಾಯೋದೆಲ್ಲಿ ತಿಳ್ಕೊಡ್ರಿ. ಈ ಲೈನ್ ಅನ್ನ ನಾನು ಅಬ್ಸರ್ವ್ ಮಾಡ್ಕೊಡ್ರಿ. ಏನಿದು, ಗ್ರೀನ್ ಆಗಿತ್ತು, ಸಡನ್ಲಿ ರೆಡ್ ಆಗಿದೆ, ನೆಕ್ಸ್ಟ್ ಮಾರ್ಕೆಟ್ ಅನ್ನ ಕೆಳಗಡೆ ಹೋಗಿದೆ, ಅಂದ್ರೆ ಇಲ್ಲಿ ಸೆಲ್ಲರ್ಸ್ ಇದ್ದಾರೆ.
ಯಾವ ಲೆವೆಲ್ ಅಪ್ಪ ಅಂದ್ರೆ forty seven thousand eight hundred level. Okay, so market ನಲ್ಲಿ ಇಲ್ಲಿ ಕಂಟ್ರೋಲ್ ತಗೊಂಡಿದ್ದಾರೆ ಅಂದ್ರೆ I will draw a resistance line here. Okay, number one resistance here. ಯಾವ್ದಪ್ಪ ಲೆವೆಲ್ ಅಂತ forty seven thousand eight hundred level, major resistance ಇದೆ. ಸೂಪರ್. ನಾಳೆ ನಿಮಗೆ ಇವನ್ ಇದು ನೀವು ಪ್ರೀವಿಯಸ್ ಡೇ ಹೈ ಮೇಲೆ ಬ್ರೇಕ್ ಆದ್ರೂ ಕೂಡ ತಗೊಂಡ್ರೆ it's going to be problematic ಇದೆ, because we have resistance here. So ನಾನೇನ್ ಮಾಡ್ತೀನಿ, ತರ್ಟಿ ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ. ಏನಾದ್ರು ಪ್ಲಾನ್ ಹಾಕ್ಬೋದಾ? ಸಿ here, ನಾನು ಪ್ಲಾನ್ ಹಾಕಿದ್ರೆ I will plan for a sideways trade only. ಯಾಕೆ ಸೈಡ್ ವೇಸ್ ಟ್ರೇಡ್ ಅಂತ ಪ್ಲಾನ್ ಹಾಕ್ತೀನಿ? ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ದೀನಿ. ಇನ್ ಕೇಸ್ ನಿಮಗೆ ಗ್ಯಾಪ್ ಅಪ್ ಓಪನ್ ಆಗಿರ್ತಾನೆ, ನೀವು ಈ ಲೈನ್ ಹಾಕಿರೋದೇ ಇಲ್ಲ. ಓಕೆ, ನಿಮ್ಗೆ ಏನ್ ಕಾಣುತ್ತೆ? ಓಕೆ, ಮಾರ್ಕೆಟ್ ಮೇಲ್ಗಡೆ ಹೋಗ್ತಾನೆ ಅಂತ ಇಲ್ಲಿ ಏನ್ ಮಾಡ್ತೀರಿ? ಬೈಯಿಂಗ್ ಅಪರ್ಚುನಿಟಿ ತಗೊಳ್ತೀರಿ. ಆಮೇಲೆ ಮಾರ್ಕೆಟ್ ಇಲ್ಲಿವರೆಗೂ ಹೋದಂಗ್ ಮಾಡಿ ಕೆಳಗಡೆ ಬಂದ್ಬಿಡ್ತಾನೆ. ವೈ? ಅಲ್ಲಿ ರೆಸಿಸ್ಟೆನ್ಸ್ ಇದೆ ಸರ್. ಎರಡು ತಿಂಗಳು ಮೂರು ತಿಂಗಳಿಂದ ಜನ ಇಲ್ಲಿ ಸೆಲ್ ಮಾಡಿ ಇಟ್ಕೊಂಡಿರ್ತಾರೆ, big players. So they will not leave the market to go easily. Okay, ಹಂಗ ಕೂಡ ಮಾರ್ಕೆಟ್ ಮೇಲ್ಗಡೆ ಹೋಗಪ್ಪ ಅಂದ್ರೆ forty seven thousand eight hundred market break ಮಾಡಿಬಿಟ್ಟು ಹೈಯರ್ ಲೋ ಮಾಡಿದಂದ್ರೆ then you think that market yes can go to forty eight thousand, forty eight two hundred ಚೆನ್ನಾಗಿದೆ. So as per channel pattern forty nine thousand is also possible ಇದೆ. But this is a major resistance, forty seven thousand eight hundred level right now. Fine, so fine then ಈಗ ಹಿಂಗ್ ಥಿಂಕ್ ಮಾಡಿದ್ರೆ ಓಕೆ ಫ್ಲಾಟ್ ಆದ ಇದ್ರ ಒಳಗಡೆ ಅಂದ್ರೆ almost you will try for a straddle and strangle option selling ಮಾಡಿ. ಓಕೆ, ಐರನ್ ಫ್ಲೈ ಕೂಡ ಮಾಡಬಹುದು ಅಥವಾ ಐರನ್ ಕಾಂಡರ್ ಮಾಡಬಹುದು ಅನ್ನುವ ಚಾನ್ಸಸ್ ಇದೆ. ಓಕೆ, ಇಲ್ಲ ಕೆಲವೊಮ್ಮೆ ಏನಾಗ್ತದೆ, ಮಾರ್ಕೆಟ್ ಇದನ್ನ ಸ್ಲಿಪ್ ಆಗ್ಬೋದು. ಇದೇನಾಗಿದೆ, ಇವತ್ತು ಬೇಸ್ ಕ್ರಿಯೇಟ್ ಮಾಡೋದನ್ನಲ್ಲ, ಇದನ್ನ ಸ್ಲಿಪ್ ಆಗ್ಬೋದು ಅಂತ ತಿಳ್ಕೊಟ್ರು. ಇದನ್ನ ಸ್ಲಿಪ್ ಆಗ್ಬೇಕಂದ್ರೆ forty seven thousand four hundred level slip ಆದಂದ್ರೆ ನೀವು ಈಸಿಲಿ ಅದ್ರ ಕೆಳಗಡೆ ಬರ್ತಾನೆ ಇಲ್ಲ, ಸ್ಮೂತ್ಲಿ ಬರಬಹುದು, ಸ್ಪೀಡ್ ಆಗಿ ಬರಲ್ಲ, ಸ್ಮೂತ್ಲಿ ಬರಬಹುದು. ಸೊ ಅದಕ್ಕೆ ನೀವು ಒಂದ್ ಏನ್ ಮಾಡ್ಬೋದು, ಒಂದು ಇಂಪಾರ್ಟೆಂಟ್ ಲೈನ್ ಡ್ರಾ ಮಾಡ್ಬೋದಾ? Let see here. Important line ಅಂದ್ರೆ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡೋಣ. ಒಂದು ಎರಡು ಮೂರು. ಓಕೆ, ಬಂದ್ರು ಇಷ್ಟು ಬರ್ಬೋದು, ಇಲ್ಲಿವರೆಗೂ ಬಂದು ಮಾರ್ಕೆಟ್ ಟೈಮ್ ಪಾಸ್ ಆಗ್ಬೋದು forty seven three hundred level. So market ಈಗ ಏನಿದೆ, it's going to be in a tight zone ಇದೆ. Tight zone, understand the tight zone. So if it is in a tight zone, why have to fight with the market? ಮಾರ್ಕೆಟ್ಗೆ ನಿಮ್ಗೆ ಆಪ್ಷನ್ ಬೈಯಿಂಗ್ ಕೊಡೋದಿಲ್ಲ ಅಂದ್ರೆ why you want to do the option buying then? So ನಮಗೆ ಇದು ಇದೆ, ಈಸಿ ಇದೆ. ಓಕೆ, ಕೆಳಗಡೆ ಬಂದ್ರೆ ಕೂಡ ಸ್ಮೂತ್ ಆಗಿ ಫೈಟ್ ಇದೆ. ಸೊ ಆಪ್ಷನ್ ಬೈಯಿಂಗ್ ಕೂಡ ಇಲ್ಲಿ ಪುಟ್ ಬೈಯಿಂಗ್ ಕೂಡ ಇಷ್ಟು ಈಸಿ ಇಲ್ಲ, ಬಟ್ ಕಾಲ್ ಬೈಯಿಂಗ್ ಇಲ್ಲಿ ಈಸಿ ಇದೆ. Forty seven thousand eight hundred, that is opportunity. ನಮಗೆ ಒಂದು ವಾರಕ್ಕೆ ಮೂರಿಂದ ನಾಲ್ಕು ಪರ್ಸೆಂಟ್ ಟಾರ್ಗೆಟ್ ಇದೆ ಅಂತ ತಿಳ್ಕೊಟ್ರಿ. ಆವಾಗ ನಾವ್ ಯಾನ್ ಏನ್ ಮಾಡ್ಬೇಕು? ಆಪ್ಷನ್ ಸೆಲ್ಲಿಂಗ್ ಮಾಡ್ಬೇಕಾ? ಎಸ್. ಓಕೆ, ಮಾರ್ಕೆಟ್ ಅಲ್ಲಿ ಇನ್ ಕೇಸ್ ಏನಾದ್ರು ಫ್ರೀ ವೇ ಸಿಗ್ತಂದ್ರೆ ಹನ್ನೆರಡು ಆಗುತ್ತೆ, ಇಪ್ಪತ್ತು ಆಗುತ್ತೆ, ಐವತ್ತು ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ, ನಿಮ್ದು ಆಪ್ಷನ್ ಡಬಲ್ ಕೂಡ ಆಗ್ತದೆ. ನಮಗೆ ಏನ್ ಬೇಕು? ಫ್ರೀ ವೇ ಬೇಕು. ಫ್ರೀ ವೇ ಎಲ್ಲಿ ಸಿಗುತ್ತೆ? ಫೋರ್ಟಿ ಸೆವೆನ್ ಏಟ್ ಹಂಡ್ರೆಡ್ ಮೇಲ್ಗಡೆ. ಕೆಳಗಡೆ ಆದ್ರೆ ಸೈಡ್ ವೇ ಇದೆ. ಇನ್ ಕೇಸ್ ನಿಮ್ಗೆ ಫ್ಲಾಟ್ ಓಪನ್ ಆದ್ರೂ ಕೂಡ ಫೈಟ್ ಇಲ್ಲೇ ಇದೆ. Understand this one concept, understand ಮಾಡ್ಕೊಟ್ರಿ. Fine then in case ಈಗ ಮಾರ್ಕೆಟ್ ನಮಗೆ ಗ್ಯಾಪ್ ಓಪನ್ ಆದ್ರೆ ಇದು ಓಕೆ ಇದೆ, ಗ್ಯಾಪ್ ಡೌನ್ ಆದ್ರೆ ಇಲ್ಲೇ ನೋಡಿ sir forty seven two hundred open ಆಗಿದೆ. ಇವಾಗ ವರ್ಸ್ಟ್ ಕೇಸ್ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ನಿಮ್ಗೆ ಏನಾದ್ರು ಈ ರೀತಿ ಆದ್ರೆ then we have a support here forty seven thousand Okay, earlier level ನ ಬ್ರೇಕ್ ಮಾಡಿರೋ ಲೆವೆಲ್ ಇದು forty seven thousand. Market maximum ಇಲ್ಲಿ ಬರ್ಬೋದು, side ways to negative. Okay, ನಾನು ಈಗ ಕನ್ಸಿಡರ್ ಮಾಡ್ತಿರೋದು side ways to negative here, all these areas. But best way is here, forty seven thousand eight hundred is the better way to trade. Okay, flat discussion ಮಾಡಿದ್ವಿ, ಗ್ಯಾಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. But next what? Option chain ಬನ್ನಿ. ಆಪ್ಷನ್ ಚೈನ್ ಬಂದ್ರೆ ಏನು ಗೊತ್ತಾಗುತ್ತೆ? See here, forty seven eight hundred ಆಸ್ಪಾಸ್ ನೋಡ್ಕೊಂಡ್ರೆ ಹದಿನೆಂಟು ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಫೋರ್ಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್ ಹದಿನೆಂಟು ಲಕ್ಷ ಜನ. ಸೊ ಮೇಲ್ಗಡೆ ಕಷ್ಟ ಇದೆ, ಹತ್ರ ಹತ್ರ ಒಂದು ಮೂವತ್ತಾರು ಐ ನಲವತ್ತಾರು ಲಕ್ಷ ಜನ ಇದ್ದಾರೆ. ಫೈನ್. ಓಕೆ, ಕೆಳಗಡೆ forty seven five hundred also tight, ಇಪ್ಪತ್ತೆರಡು ಲಕ್ಷ. ಅಂಡ್ ಕೆಳಗಡೆ ಹದಿನಾರು ಲಕ್ಷ ಹನ್ನೆರಡು ಲಕ್ಷ ಇದ್ದಾರೆ. ಓಕೆ ಸರ್, ಅರ್ಧ ಮನಿ ಕೂಡ ಇಪ್ಪತ್ಮೂರು ಲಕ್ಷ ಜನ ಇದಾರಲ್ಲ, forty seven five hundred, why not? ಯಾಕೆ ಮಾರ್ಕೆಟ್ ನಲ್ಲಿ ಸೈಡ್ ವೇ ಆಗುವ ಚಾನ್ಸಸ್ ಇದೆ. ಯೂಶಲಿ ಸ್ಟ್ರಾಡಲ್ ಜನ ಬಹಳ ದುಡ್ಡು ಮಾಡ್ತಾರೆ, ಅದಕ್ಕೋಸ್ಕರ ಅವರು ಈ ರೀತಿ ಪೊಸಿಷನ್ ಮಾಡಿರ್ತಾರೆ. If you think ಮುನ್ನೂರ ಮೂರು ನೂರ ಐವತ್ತೆಂಟು ಎರಡು ಕೂಡಿಸ್ಬಿಡಿ ಸರ್, ಅಟ್ಲೀಸ್ಟ್ ಒಂದು ಫೈವ್ ಹಂಡ್ರೆಡ್ ಅಂದ್ರೆ ಫೋರ್ಟಿ ಸೆವೆನ್ ತೌಸಂಡ್ ಹೋದ್ರು ಅವ್ರಿಗೆ ಲಾಭ ಇದೆ, ಫೋರ್ಟಿ ಏಟ್ ತೌಸಂಡ್ ವರೆಗೂ ಹೋದ್ರು ಲಾಭ ಇದೆ. ಸೊ ಮಾರ್ಕೆಟ್ ಇದೇ ರೇಂಜ್ ಒಳಗಡೆ ಇದ್ರೆ ನಿಮ್ಗೆ ಅವರು ಲಾಭ ಮಾಡೇ ಮಾಡ್ತಾರೆ ಸ್ಟ್ರಾಡಲ್ ಜನ. ಅದ್ರ ಜೊತೆಗೆ ಒಂದಿಷ್ಟು ಕೆಳಗಡೆ ಮೇಲ್ಗಡೆ ಹೆಜ್ಜಿಂಗ್ ತಗೊಂಡಿರ್ತಾರೆ, ಐರನ್ ಫ್ಲೈ ಮಾಡ್ಕೊಂಡಿರ್ತಾರೆ, ಆರಾಮಾಗಿ ಕೂತ್ಕೋತಾರೆ ಅವರು. So this is how the big players and smart money people are doing. So ನಾವೇನ್ ಮಾಡ್ತೀವಿ, ಡೈಲಿ ಎದ್ದು ಕೂಡಲೇ ಆಪ್ಷನ್ ಬೈಯಿಂಗ್ ಮಾಡ್ಲಿಕ್ಕೆ ಹೋಗ್ತೀವಿ. So market is in a tight zone, please understand the concept here. So coming back to Fin Nifty. Okay, Fin Nifty ನಾಳೆ ಎಕ್ಸ್ಪೈರ್ ಇದೆ. So let's reach to day candle. Day candle ನೋಡಿದ್ರೆ ಏನು ಗೊತ್ತಾಗುತ್ತೆ, as of the same Bank Nifty ತರಾನೇ ಮಾರ್ಕೆಟ್ ಹೋಗ್ತಾ ಇದೆ, ಕೆಳಗಡೆ ಮೇಲ್ಗಡೆಯಿಂದ ಕೆಳಗಡೆ ಮೇಲ್ಗಡೆ ಹೋಗ್ತಾ ಇದ್ದಾನೆ. Major resistance we have this one twenty one thousand six hundred. Okay, ಎಕ್ದಮ್ ಮೇಲ್ಗಡೆ. ಓಕೆ, ಸಮೀಪ ಇರೋದ ರೆಸಿಸ್ಟೆನ್ಸ್ ಇರ್ಬೇಕಾ? ಮೂವಿಂಗ್ ಅವರೇಜ್ ಇದೆಯಾ? ಓಕೆ, ಮೂವಿಂಗ್ ಅವರೇಜ್ ದೂರ ಇದೆ, ಏನ್ ಪ್ರಾಬ್ಲಮ್ ಇಲ್ಲ ಸರ್. ಒನ್ ಅವರ್ಗೆ ಬನ್ನಿ. ಒನ್ ಅವರ್ಗೆ ಬಂದ್ಬಿಟ್ರೆ ಮೇಜರ್ ರೆಸಿಸ್ಟೆನ್ಸ್ ಏನಾದ್ರು ಸಿಗ್ಬೋದಾ? Yes sir, as of now market ಈ ಎಕ್ಸಾಕ್ಟ್ಲಿ ಅಲ್ಲೇ ನಿಂತ್ಕೊಂಡಿದ್ದಾನೆ. You can see this one. So one of the thing is that Fin Nifty ನಿಮಗೆ ಒಂದು ಮೊಮೆಂಟಮ್ ಸಿಗ್ಬೋದು. Twenty one thousand two hundred ದಾಟಿದರೆ four hundred and six hundred is not at all too far ಅಂತ ಹೇಳ್ತಾ ಇದೆ. Okay, so thinking on the perspective ನೋಡ್ಕೊಳ್ರಿ, ಮಾರ್ಕೆಟ್ ನಲ್ಲಿ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ಮಾರ್ಕೆಟ್ ಪಾರ್ ಆಗ್ತಾ ಆಗ್ತಾ major level twenty two thousand twenty one thousand two hundred level major level ಇದೆ. ಮಾರ್ಕೆಟ್ ಇದರ ಮೇಲ್ಗಡೆ ನಾಳೆ ಈಗ ಫ್ಲಾಟ್ ಆಗಿ ಓಪನ್ ಆಗಲಿ, ಓಕೆ, ನಿಮಗೆ ಇನ್ ಕೇಸ್ ಏನಾದರೂ ಗ್ಯಾಪ್ ಓಪನ್ ಆಗಲಿ, ಇದ್ರ ಮೇಲ್ಗಡೆ ಹೈಯರ್ ಲೋ ಸಿಗ್ತಾ ಅಂದ್ರೆ ತಿಳ್ಕೊಡ್ರಿ twenty one four hundred twenty one six hundred windows open. Okay, window open ಆಗುವ ಚಾನ್ಸಸ್ ಇದೆ ಅಂಡ್ ಮಾರ್ಕೆಟ್ ಅನ್ನು ತೋರಿಸುವ ಚಾನ್ಸಸ್ಸು ಇದೆ. ಓಕೆ, ಫ್ಲಾಟ್ ಓಪನ್ ಆದ್ರೆ ಇಲ್ಲ ಮಾರ್ಕೆಟ್ ನಿಮಗೆ ಈ flat open twenty one two ಹಂಡ್ರೆಡ್ಗೆ open ಆಗಿದ್ದಾನೆ. It's about to fight here, fight ಆಗ್ತಾ ಇದೆ. ಇಲ್ಲಿ ಕೆಳಗಡೆ ಹೋಗ್ತಾ ಇಲ್ಲ, ಟ್ವೆಂಟಿ ಒನ್ ಒನ್ ಹಂಡ್ರೆಡ್ ಕೆಳಗಡೆ ಮೇಲ್ಗಡೆನೂ ಹೋಗ್ತಾ ಇಲ್ಲ ಅಂದ್ರೆ ಮಾರ್ಕೆಟ್ ನಿಮಗೆ ಸೈಡ್ ವೇ ಕ್ಲೋಸ್ ಆಗಿ ಟ್ವೆಂಟಿ ಒನ್ ಟೂ ಹಂಡ್ರೆಡ್ಗೆ ಎಕ್ಸ್ಪೈರ್ ಆಗ್ಬೋದು. ಒನ್ ಆಫ್ the thing. ಇಲ್ಲ ಮಾರ್ಕೆಟ್ ನಿಮಗೆ ಸರ್ ಬ್ರೇಕ್ ಡೌನ್ ಮಾಡ್ದ, ಯಾವ ರೀತಿ ಬ್ರೇಕ್ ಡೌನ್ ಮಾಡ್ದ ಸರ್ ಅಂದ್ರೆ ಥಿಂಕ್ ಮಾಡಿ. ಇದನ್ನ ನಾನು ಸ್ಮಾಲ್ ಟೈಮ್ ಫ್ರೇಮ್ ಕರ್ಕೊಂಡು ಹೋಗ್ತೀನಿ, thirty minutes. Okay, small trend line draw ಮಾಡ್ತೀನಿ. See this one. Okay, ಈಗ ಏನಾಯ್ತು, ಮಾರ್ಕೆಟ್ ಏನು break down twenty two twenty one one fifty break down ಆಗಿ ಲೋವರ್ ಹೈ ಮಾಡ್ದ.
ಮಾರ್ಕೆಟ್ ಸ್ಪೀಡ್ ಆಗಿ ಹೋಗ್ಬೋದು ಹೋಗಬಹುದು, ಕೆಲವೊಂದು ಹೊತ್ತಿಗೆ ಹೋಗ್ಬೋದು, ಆಮೇಲೆ ಸಡನ್ ಆಗಿ ನಿಂತ್ಕೊಂಡ್ಬಿಟ್ಟು ಸಡನ್ ಆಗಿ ರಿಕವರ್ ಆಗಿ ಮೇಲ್ಗಡೆ ಕೂಡ ಬರ್ಬೋದು. ವೈ? ಮಾರ್ಕೆಟ್ ಇದು ರೇಂಜ್ ಅಲ್ಲಿ ಇದೆ. ಓಕೆ, ಇಲ್ಲಿ ಅರ್ಲಿಯರ್ ಸೆಲ್ಲರ್ಸ್ ನ ಮಾರ್ಕೆಟ್ ತಿಂದಾಕಿದೆ, ಅದಕ್ಕೋಸ್ಕರ ಮೇಲ್ಗಡೆ ಬಂದಿದೆ. ಓಕೆ ಸರ್, ಇಲ್ಲಿ ಗ್ಯಾಪ್ ಏರಿಯಾ ಇದೆ. ಓಕೆ, ಇಷ್ಟು ಗ್ಯಾಪ್ ಏರಿಯಾ ಇದೆ, ಇದನ್ನ ತಿನ್ಬೋದಾ? Yes, why not. Twenty one thousand ವರೆಗೂ ಮಾರ್ಕೆಟ್ ಬರಬಹುದು ಅನ್ನೋ ಚಾನ್ಸಸ್ ಇದೆ. ಸೊ ರೌಂಡ್ ಫಿಗರ್ ಕೂಡ ಆಗ್ತದೆ ಎಕ್ಸ್ಪೈರಿ ಆಗ್ಲಿಕ್ಕೆ. ಮಾರ್ಕೆಟ್ ಸ್ಮೂತ್ಲಿ ಕೆಳಗಡೆ ಬಂದು ಇಲ್ಲಿ ಎಕ್ಸ್ಪೈರ್ ಆಗುವ ಚಾನ್ಸ್ ಇದೆ. In case break down twenty one one fifty ಆದ್ರೆ fine, one of the way thinking is right there, flat open ಆಗಿ. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ, ಓಕೆ, ನಿನ್ನೆಯ ಲೋನ ಬ್ರೇಕ್ ಮಾಡಿದ್ದಾನೆ. ಓಕೆ, ಅವಾಗ ಏನ್ ಮಾಡ್ತೀರಿ, ಲೋವರ್ ಹೈ ಆದ್ರೆ you will try for this level twenty one thousand level, hundred point ಆಗುತ್ತೆ. ಓಕೆ, ಗ್ಯಾಪ್ ಅಪ್ ಆದ್ರೆ ಈಸಿ ಇದೆ. ಓಕೆ, ನನಗೆ ಇನ್ ಕೇಸ್ ಏನಾದರೂ ಮಾರ್ಕೆಟ್ ಏನಾದರೂ ಇದೇ ರೇಂಜ್ ಒಳಗೆ ಟ್ರೇಡ್ ಮಾಡ್ತಾ ಸಿಕ್ಕರೆ ನಾನು ಕೂಡ ಏನ್ ಮಾಡ್ತೀನಿ, ಸ್ಟ್ರಾಂಗಲ್ಲೇ ಮಾಡ್ತೀನಿ. ಓಕೆ, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇರುತ್ತೆ. ಕೆಳಗಡೆ ಬಿದ್ದರೆ ಅದಕ್ಕೊಂದು ಹೆಜ್ಜಿಂಗ್ ಮಾಡೋದು, ಮೇಲ್ಗಡೆ ಹೋಗಿದ್ರೆ ಅದಕ್ಕೊಂದು ಹೆಜ್ಜಿಂಗ್ ಮಾಡ್ತಾ ಇರ್ತೀವಿ. ಓಕೆ, ಇಲ್ಲ ಸ್ಟಾರ್ಡಲ್ಲಿ ಮಾಡ್ಬೋದು ಟ್ವೆಂಟಿ ಒನ್ ಟೂ ಹಂಡ್ರೆಡ್ಗೆ ಮಾರ್ಕೆಟ್ ಕ್ಲೋಸ್ ಆಗ್ಬೋದು ಅಂತೇಳಿ. ಇಲ್ಲ ನಿಮಗೆ easy way is best easy way ಇರೋದು, ಬೆಸ್ಟ್ ವೇ ಇರೋದು ಇದು ಟ್ವೆಂಟಿ ಒನ್ ಟೂ ಹಂಡ್ರೆಡ್ ಮೇಲ್ಗಡೆ ಹೈಯರ್ ಲೋ ಸಿಕ್ಕ ಅಂದ್ರೆ ನಿಮ್ಗೊಂದು ಟ್ರೆಂಡಿಂಗ್ ಮೂಮೆಂಟ್ ಸಿಗೋ ಚಾನ್ಸ್ ಇದೆ sir. Twenty one four hundred to twenty one five hundred ವರೆಗೂ ಹೋಗ್ತೀರಿ ಮಾರ್ಕೆಟ್ನಲ್ಲಿ. ಓಕೆ, ಗ್ಯಾಪ್ ಅಪ್ ಕೂಡ ಆಗ್ಬೋದು ಅಥವಾ ಫ್ಲಾಟ್ ಆಗಿ ಮೇಲ್ಗಡೆ ಹೋಗಿದ್ರು ಆಗ್ಬೋದು. ಸೊ ಗ್ಯಾಪ್ ಡೌನ್ ಆದ ಅಂದ್ರೆ then easily if it is opening at exactly twenty one thousand ತಿಳ್ಕೊಟ್ರಾಗ market is tend to go up side and after filling the gap once again it can come down side, ಕೆಳಗಡೆ ಬರ್ಬೋದು. ಈ ರೀತಿ ಮಾರ್ಕೆಟ್ ನಿಮಗೆ ತೋರಿಸೋ ಚಾನ್ಸ್ ಇದೆ. ಮಾರ್ಕೆಟ್ ಈಗ ಸದ್ಯದ ಮಟ್ಟಿಗೆ twenty thousand nine hundred level ಇಂದ ಹಿಡಿದು twenty one thousand two fifty ಒಳಗಡೆ ಇರುವ ಚಾನ್ಸಸ್ ಇದೆ. Okay, only these levels break we can make something sense out of it. Okay, ಒಂದೊಂದು ಗೊತ್ತಾಗ್ತದೆ ನಮಗೆ BANK Nifty, Nifty, ಫಿನ್ ನಿಫ್ಟಿ ಮೂರು ಅಂಶಗಳನ್ನು ನೋಡಿದ್ರೆ market is about to tend to go side way if the levels are not crossed. Okay, levels cross ಆದ್ರೆ ಮಾರ್ಕೆಟ್ ನಿಮ್ಗೆ ಒನ್ ಟೈಮ್ ಕೊಟ್ಟೆ ಕೊಡ್ತಾನೆ. ಸೊ ಆಪ್ಷನ್ ಚೇನ್ ನೋಡಿ ಸರ್, ನಾಳೆ ಹೆಂಗಿದ್ರು ಎಕ್ಸ್ಪೈರ್ ಇದಲ್ಲ, ಸಿ ಆರ್ ಟ್ವೆಂಟಿ ಒನ್ ಟೂ ಹಂಡ್ರೆಡ್ಗೆ ಇಪ್ಪತ್ತೈದು ಲಕ್ಷ, ಓಕೆ, ಮೇಲೆಗಡೆ ಹದಿನೈದು ಲಕ್ಷ, ಇಪ್ಪತ್ಮೂರು ಲಕ್ಷ, ಇವರೆಲ್ಲ ಯಾರು ಕಾಲ್ ರೈಟರ್ಸ್ ನೋಡಿ, ಸಿಕ್ಕಾಪಟ್ಟೆ ಕಾಲ್ ರೈಟಿಂಗ್ ಮಾಡಿರ್ತಾರೆ. ಇಪ್ಪತ್ಮೂರು ಒಂದ್ ಅರೌಂಡ್ ಅರೌಂಡ್ ಒಂದು ಕೋಟಿವರೆಗೂ ಬರ್ತಾರೆ ಇವರೆಲ್ಲರನ್ನು ಕೂಡಿಸ್ಬಿಟ್ರೆ. So twenty one two hundred ಮೇಲ್ಗಡೆ ಹೋಗೋದು ಸ್ವಲ್ಪ ಕಷ್ಟ ಸಾಧ್ಯ ಇದೆ. ಬಟ್ ಹೋದ್ರೆ ನಿಮಗೊಂದು ಪ್ರತಿಯೊಂದು ಎಜ್ ಅಲ್ಲಿ ಇಲ್ಲಿ ಕಾಲ್ ರೇಟಿಂಗ್ ಏನದಲ್ಲ ಕಡಿಮೆ ಆಗ್ತಾ ಹೋಗ್ತದೆ, ಸ್ಪೀಡ್ ಆಗೋ ಚಾನ್ಸ್ ಇದೆ. So at the same time ನೋಡ್ಕೊಳ್ತೀರಿ twenty one two ಹಂಡ್ರೆಡ್ಗೂ ಕೂಡ ಪುಟ್ ರೇಟ್ ಕೂಡ ಏನು ಕಮ್ಮಿ ಇಲ್ಲ. ಓಕೆ, ಜಾಸ್ತಿನೇ ರೈಟಿಂಗ್ ಮಾಡಿದ್ದಾರೆ. So at the same time see twenty one one hundred ಆಗಲಿ, okay, twenty one thousand fifty ಆಗಲಿ, ಟ್ವೆಂಟಿ ಒನ್ ತೌಸಂಡ್ ಲೆವೆಲ್ ಆಗಲಿ, ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಪುಟ್ ರೈಟಿಂಗ್ ಮಾಡಿದ್ದಾರೆ. ಸೊ ಮಾರ್ಕೆಟ್ ನಲ್ಲಿ ಏನ್ ತೋರಿಸ್ತಾ ಅಂದ್ರೆ ಕಾಲ್ ರೇಟಿಂಗು ಹೆವಿ ಇದೆ, ಪುಟ್ ರೇಟಿಂಗ್ ಹೆವಿ ಇದೆ ಔಟ್ ಆಫ್ the money ಒಳಗಡೆ. ಅಂದ್ರೆ it's going to be tight zone if it is going to be open flat.
ಓಕೆ, ಸೊ ಅದನ್ನ ಅದರ ಬೇಸಿಸ್ ಮೇಲೆ ಟ್ರೇಡ್ ಮಾಡ್ಲಿಕ್ಕೆ ಥಿಂಕ್ ಮಾಡ್ತೀರಿ. ಫ್ಲಾಟ್ ಆಗಲಿ ಅಥವಾ ಗ್ಯಾಪ್ ಅಪ್ ಆಗಲಿ, ಗ್ಯಾಪ್ ಡೌನ್ ಆಗಲಿ, ಕಾಶಿಯಸ್ಲಿ ಟ್ರೇಡ್ ಮಾಡಿ. ಯಾವಾಗ ಆಪ್ಷನ್ ಬೈಯಿಂಗ್ ಮಾಡಬೇಕು, ಯಾವ ಆಪ್ಷನ್ ಸೆಲ್ಲಿಂಗ್ ಮಾಡಬೇಕು, ಯಾವಾಗ ಸ್ಟ್ರಾಂಗಲ್ ಮಾಡಬೇಕು, ಯಾವಾಗ ಸ್ಟ್ರಾಟಜಿ ಮಾಡ್ಕೋಬೇಕಂತೂ ಐಡಿಯಾ ಇರ್ಬೇಕು ಸಾಕಷ್ಟೇ. ಫೈನಾ? ಸೊ ನಿಫ್ಟಿ ಒಳಗಡೆ ಡಿಸ್ಕಷನ್ ಮಾಡಿದ್ವಿ, BANK NIFTY ಒಳಗೆ ಡಿಸ್ಕಷನ್ ಮಾಡಿದ್ವಿ, ಫಿನ್ ನಿಫ್ಟಿ ಒಳಗೆ ಡಿಸ್ಕಷನ್ ಮಾಡಿದ್ವಿ, ಯಾವ ಲೆವೆಲ್ ಇಂಪಾರ್ಟೆಂಟ್ ಡಿಸ್ಕಷನ್ ಮಾಡಿದ್ವಿ. ಇವನ್ ದೋ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದೇ ಇರುತ್ತೆ, ಓಕೆ, ಏನೋ ಚೇಂಜಸ್ ಆಗೇ ಆಗ್ತದೆ. ಅವಾಗ ಏನ್ ಮಾಡ್ತೀನಿ ನಾನು ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಥವಾ Watsup ಚಾನಲ್ ಮೂಲಕ ನಿಮಗೆ ಚೇಂಜಸ್ ಆಫ್ the structure ಅಥವಾ ಚೇಂಜಸ್ ಆದ್ರೆ ಈ ರೀತಿ ಟ್ರೇಡ್ ಮಾಡ್ಬೇಕಂತ ಕೂಡ ಅಪ್ಡೇಟ್ ಮಾಡ್ತೀನಿ. ಇವತ್ತು ಜಾಸ್ತಿ ಅಪ್ಡೇಟ್ ಮಾಡಿಲ್ಲ, because ಆ ರೀತಿ ಮಾರ್ಕೆಟ್ ಮೂವ್ಮೆಂಟ್ ಆಗೇ ಇಲ್ಲ. ಸೈಡ್ವೇ ಆಗ್ಬೋದು ಅಂತ ಹೇಳಿದ್ದೆ. Nifty that was gone into sideways only. So this is how you to analyse the market. ಫೈನಾ? So ಇದ್ರ ಜೊತೆಗೆ ಗ್ಲೋಬಲ್ ಇವೆಂಟ್ಸ್ ಯಾವ್ದಾದ್ರು ಕಾಯ್ತಾ ಇದ್ರೆ ನೀವು ಇನ್ವೆಸ್ಟಿಂಗ್ ಡಾಟ್ ಕಾಮ್ ಹೋಗ್ತೀರಿ, ಚೆಕ್ ಮಾಡ್ತೀರಿ. ಸೊ ಚೆಕ್ ಮಾಡಿ ಅವಕ್ಕರ ಬೇಸಿಸ್ ಮೇಲೆ ನೀವು ವರ್ಕ್ ಮಾಡ್ತೀರಿ. ಓಕೆ, ಲೈಕ್ ಇನ್ವ ಇನ್ವೆಸ್ಟಿಂಗ್ ದಲ್ಲಿ ಇನ್ನು ಕೆಲವೊಂದು ನ್ಯೂಸ್ ಬರುತ್ತೆ, payrolls, okay, even even like G D P data ಅದು ಬರುತ್ತೆ, ಅವನ್ನೆಲ್ಲ ನೋಡ್ತಾ ಇರ್ತೀರಿ. So when you combining the fundamental technical things, you will make a lot of things. Okay, doubts ಇದ್ರೆ Watsup ಮೆಸೇಜ್, ಟೆಲಿಗ್ರಾಮ್ ಲಿಂಕ್ ಇದೆ. Even you can call in urgent cases also. In case if you want to join, okay, ನಿಮ್ಗೆ ಯಾರು ಜಾಯ್ನ್ ಆಗ್ಬೇಕಾದ್ರೆ ಏಪ್ರಿಲ್ ನೈನ್ಟೀನ್ ಕ್ಲಾಸ್ ಶುರು ಆಗ್ತಾ ಇದೆ. ನೀವು ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಸಿಲೆಬಸ್ ಕರೆಕ್ಟ್ ಆಗಿ ಓದ್ಕೊಳ್ಳಿ, ಇಂಟ್ರೆಸ್ಟೆಡ್ ಯಾವ ಪಾಯಿಂಟ್ಸ್ ಇದೆ ನೋಡ್ಕೊಳ್ಳಿ, ನಮ್ಮ ಜೊತೆ ಚರ್ಚೆ ಮಾಡಿ. If you if you are interested, then only you can join us. Okay, ಯಾವುದೇ ಫೋರ್ಸ್ ಇರೋದಿಲ್ಲ. ಅಂಡ್ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.